ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ 6000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಸೂಪರ್ ಸುದ್ದಿ ಇವತ್ತು ಗೃಹಲಕ್ಷ್ಮಿಯರಿಗೆ ಬಂದಿರುವಂತದ್ದು. ಹೌದು ವೀಕ್ಷಕರೇ, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಆಗಿರೋದ್ರಿಂದ ವಿಡಿಯೋ ಪೂರ್ತಿಯಾಗಿ ಕೊನೆ ತನಕ ನೋಡಿ. 6000 ರೂಪಾಯಿ ಮೂರು ಕಂತು ಹಣ ಜಮೆ ಆಗ್ತಾ ಇದೆ ಮತ್ತು BPL card ಇದ್ದವ್ರಿಗೂ ಕೂಡ ಒಂದು ಸೂಪರ್ ಸುದ್ದಿ ಬಂದಿದೆ ವೀಕ್ಷಕರೇ. ಹಾಗೂ ಹೊಸ ಯೋಜನೆ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಇಂಥವರಿಗೆ ಇನ್ಮುಂದೆ ಅಕ್ಕಿ ಸಿಗಲ್ಲ ಅಂತಾನೂ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಮತ್ತೆ ಕರ್ನಾಟಕದಲ್ಲಿ 8 ಜಿಲ್ಲೆಗಳಲ್ಲಿ ಚಳಿಗಾಲ ಜಾಸ್ತಿ ಆಗಿದೆಯಾ? ಹೌದು, ಸಂಜೆ 8 ಗಂಟೆ ನಂತರ, ರಾತ್ರಿ 8 ಗಂಟೆ ನಂತರ ಚಳಿ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಮತ್ತಷ್ಟು ಚಳಿ ಜಾಸ್ತಿ ಆಗಲಿದೆ ಅದು ಕೂಡ ನೋಡೋಣ. ಇನ್ನು ಬಂಗಾರದ ಬೆಲೆ ಭಾರಿ ಒಂದು ಇಳಿಕೆಯನ್ನ ಕಂಡಿರುವಂತದ್ದು ವೀಕ್ಷಕರೇ. ಇನ್ನು ಬೆಳ್ಳಿ ದರವೂ ಕೂಡ ಭಾರಿ ಒಂದು ಇಳಿಕೆ ಆಗಿದೆ. ಭರ್ಜರಿ ಬ್ರೇಕಿಂಗ್ ನ್ಯೂಸ್, ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋರಿಗೆ ಶುಭ ಸುದ್ದಿ. ಇನ್ನು ವೀಕ್ಷಕರೇ, ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಯಾವ ತರ ಪಡೆದುಕೊಳ್ಬೇಕು, 300 ರೂಪಾಯಿ ಸಬ್ಸಿಡಿ ಕೂಡ ಯಾವ ತರ ಪಡೆದುಕೊಳ್ಬೇಕು ವೀಕ್ಷಕರೇ, ಇದಕ್ಕೆ ಅರ್ಜಿ ಹೇಗೆ ಹಾಕಬೇಕು, ಯಾರಿಗೆಲ್ಲ ಈ ಒಂದು ಯೋಜನೆ ಅಡಿಯಲ್ಲಿ ಸಿಲಿಂಡರ್ ಸಿಗಲಿದೆ ಅದನ್ನು ಕೂಡ ವಿಡಿಯೋದಲ್ಲಿ ನಾವು ಮಾಹಿತಿ ಕೊಟ್ಟಿದ್ದೇವೆ. ಸೊ ಈ ವಿಡಿಯೋ ನೀವು ಕೊನೆ ತನಕ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡ್ತಾ ಇರಿ. ಇನ್ನು ವೀಕ್ಷಕರೇ, ಆನ್ಲೈನ್ ಹಣ ಹಾಕಿ ಆಡುವ ಎಲ್ಲ ಒಂದು ಗೇಮ್ಸ್ ಗಳನ್ನ ಸರ್ಕಾರ, ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿದೆ. ಯಾರಾದ್ರೂ ತಪ್ಪು ಮಾಡಿದ್ರೆ, ಇದನ್ನ ಪ್ರಚಾರ ಮಾಡಿದ್ರೆ ಅವರ ವಿರುದ್ಧ ಕಾನೂನು ಕ್ರಮ ಮತ್ತು ಲಕ್ಷಾಂತರ ರೂಪಾಯಿ ದಂಡ ಕೂಡ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾಕಂದ್ರೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ 6000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಇನ್ನು ಕಮೆಂಟ್ ಅಲ್ಲಿ ವೀಕ್ಷಕರೇ, ನಿಮಗೆ ಎಲ್ಲಿವರೆಗೂ ಹಣ ಬಂದಿದೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿದ್ರೇನೆ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಕಂತು ಹಣ ಸರ್ಕಾರ ಬಿಡುಗಡೆ ಮಾಡಿದೆ, ಎಷ್ಟು ಕಂತು ಹಣ ನಿಮಗೆ ಜಮೆ ಆಗಿದೆ ಅಂತ. ಇಲ್ಲಿ ವೀಕ್ಷಕರೇ, ನಾವು ನಿಮಗೆ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಮಾತ್ರ ಹೇಳ್ತಾ ಇದ್ದೇವೆ. ಸೊ ಇದನ್ನ ನೀವು ಕ್ಲಿಯರ್ ಆಗಿ ಕಿವಿ ಕೊಟ್ಟು ಕೇಳಿ. ಹೌದು, ಇಲ್ಲಿವರೆಗೂ ಸರ್ಕಾರದಿಂದ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಜಮೆ ಮಾಡಲಾಗಿದೆ. ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಖುದ್ದು ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತುಮಕೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುವಾಗ ಕ್ಲಿಯರ್ ಕಟ್ ಆಗಿ ಹೇಳಿರುವಂತದ್ದು. ತುಂಬಾ ಜನರಿಗೆ ಇಲ್ಲಿ ಕನ್ಫ್ಯೂಷನ್ ಇದೆ. ಸೆಪ್ಟೆಂಬರ್ ತಿಂಗಳ ಹಣ ಬಂದಿಲ್ಲ, ಅಕ್ಟೋಬರ್ ತಿಂಗಳ ಹಣ ಬಂದಿಲ್ಲ, ನವೆಂಬರ್ ತಿಂಗಳು ಮುಗಿಯೋಕ್ ಬಂತು, ನವೆಂಬರ್ ತಿಂಗಳು ಹಣನೂ ಬಂದಿಲ್ಲ, ಲಾಸ್ಟ್ ನಮಗೆ ಜೂನ್ ಅಲ್ಲಿ ಹಣ ಬಂದಿದೆ, ಜುಲೈಯಲ್ಲಿ ಹಣ ಬಂದಿದೆ ಅಂತ ನಮಗೆ ಕಮೆಂಟ್ ತುಂಬಾ ಬರ್ತಾ ಇದೆ. ವೀಕ್ಷಕರೇ, ನೀವು ಕೂಡ ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಕೂಡ ನಿಮ್ಮ ಕಮೆಂಟ್ ಇಂದಲೇ ನಮಗೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕಂತು ಹಣ ಜಮೆ ಆಗಿದೆ ಅಂತ. ವೀಕ್ಷಕರೇ, ಇಲ್ಲಿ ಈಗ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ನೋಡೋದಾದ್ರೆ ಮುಖ್ಯವಾಗಿ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು 2 ಕಂತು ಮಾತ್ರ ಈಗ ಬಾಕಿ ಇದೆ. ಎಲ್ಲ ಕಂತು ಕೂಡ ಜಮೆ ಮಾಡಲಾಗಿದೆ, ಎಲ್ಲ ಕಂತು ಹಣ ಕೂಡ ಹಾಕಲಾಗಿದೆ ಅಂತ ಇಲ್ಲಿ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಿದ್ದೇವೆ. ಈಗ ಸೆಪ್ಟೆಂಬರ್ ಅಕ್ಟೋಬರ್ದು 2 ತಿಂಗಳದ್ದು ಬಾಕಿ ಇದೆ, ಅದನ್ನು ಕೂಡ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ, ಅಂದ್ರೆ ಆದಷ್ಟು ಬೇಗನೆ ಮಾಡಲಿದ್ದೇವೆ ಅಂತಾನೂ ಕೂಡ ಇಲ್ಲಿ ಒಂದು ಭರವಸೆಯನ್ನ ಕೊಟ್ಟಿರುವಂತದ್ದು. ಇದರ ಪ್ರಕಾರ ನಾವು ನೋಡೋದಾದ್ರೆ ಇನ್ನೂ ಕೂಡ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಗಿಲ್ಲ, ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಬಿಡುಗಡೆ ಆದ 15 ದಿನದ ಒಳಗಡೆ ಪ್ರತಿಯೊಬ್ಬರ ಖಾತೆಗೂ ಕೂಡ ಹಣವನ್ನ ಜಮೆ ಮಾಡಲಾಗುತ್ತೆ. ಲಾಸ್ಟ್ ಸರ್ಕಾರ ಹಣ ಬಿಡುಗಡೆ ಮಾಡಿದ್ದು ಯಾವಾಗ ಅಂದ್ರೆ ದೀಪಾವಳಿ ಹಬ್ಬದ ಸಮಯದಲ್ಲಿ, ಅದು ಕೂಡ ಆಗಸ್ಟ್ ತಿಂಗಳ ಕಂತು. ಎಲ್ಲರ ಅಕೌಂಟ್ಗೂ ಜಮೆ ಆಗಿದೆ ಎಸ್ ಆರ್ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಇನ್ನು ಶೀಘ್ರದಲ್ಲಿ ಯಾರಿಗೆಲ್ಲ ಹಣ ಬಂದಿಲ್ಲ ನೋಡಿ, ಅವ್ರಿಗೂ ಕೂಡ ನವೆಂಬರ್ 30ರ ಒಳಗೆ ಹಣ ಬಂದೇ ಬರುತ್ತೆ. ಅದು ಆಗಸ್ಟ್ ತಿಂಗಳ ಕಂತು ಬಂದೇ ಬರುತ್ತೆ. ಒಮ್ಮೆ ಬಾರಿ ನೀವು DBT app ನಲ್ಲಿ ಅಥವಾ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ನಿಮ್ಮ ration card number, Aadhaar card number ಹಾಕೋದ್ರ ಮೂಲಕ ಚೆಕ್ ಮಾಡಿಕೊಳ್ಳಿ. ಇನ್ನು ಸರ್ಕಾರದಿಂದಲೇ ಗೃಹಲಕ್ಷ್ಮಿಯರಿಗೆ 3 ಲಕ್ಷ ರೂಪಾಯಿವರೆಗೂ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವೂ ಕೂಡ ಮಾಡಿಕೊಡಲಾಗ್ತಾ ಇದೆ. ಇದನ್ನ ಯಾವ ತರ ಅಪ್ಲೈ ಮಾಡಬೇಕು ಅಂತ ನೀವು ಕೇಳೋದಾದ್ರೆ ವೀಕ್ಷಕರೇ, ಇದಕ್ಕೆ ಯಾವುದೇ ರೀತಿ ನಿಮಗೆ ಆಧಾರ್ ಕಾರ್ಡ್ ಬೇಕಾಗಿಲ್ಲ. ನೀವು ಡೈರೆಕ್ಟ್ ಆಗಿ ಗೃಹಲಕ್ಷ್ಮಿ ಸೊಸೈಟಿ ಸಂಘಕ್ಕೆ ಭೇಟಿ ಕೊಟ್ಟು ನಿಮ್ಮ ಗೃಹಲಕ್ಷ್ಮಿಯಿಂದ ಹಣ ಬರ್ತಾ ಇದ್ರೆ ಸಾಕು, ನಿಮ್ಮ ಒಂದು ಗೃಹಲಕ್ಷ್ಮಿ ಗ್ಯಾರಂಟಿ ಇರುತ್ತೆ. ಸೊ ನಿಮಗೆ ಏನಾದ್ರೂ ಬಿಸ್ನೆಸ್ ಮಾಡ್ತೀರಾ, ವ್ಯಾಪಾರ ಮಾಡ್ತೀರಾ, ಮತ್ತೆ ಇಲ್ಲಿ ಮಹಿಳೆಯರು ಏನಾದ್ರೂ ಸ್ವಂತವಾಗಿ ಉದ್ಯಮ ಶುರು ಮಾಡ್ತೀರಾ, ಅವರಿಗೆ ಮಾತ್ರ ಇಲ್ಲಿ 3 ಲಕ್ಷ ರೂಪಾಯಿವರೆಗೂ ಆ ಸಾಲ ಸೌಲಭ್ಯವನ್ನ ಗೃಹಲಕ್ಷ್ಮಿ ಸೊಸೈಟಿ ಸಂಘದಿಂದ ಮಾಡಿಕೊಡಲಾಗುತ್ತೆ. ಅದು ಕೂಡ ಕಡಿಮೆ ಬಡ್ಡಿ ದರದಲ್ಲಿ, ಬ್ಯಾಂಕ್ಗಳಿಗೆ ಹೋಗೋದೇ ಬೇಕಿಲ್ಲ. ಇನ್ನು 3 ತಿಂಗಳಲ್ಲಿ ರಾಜ್ಯಾದ್ಯಂತ ಯೋಜನೆ ಜಾರಿಗೆ ಬರ್ತಾ ಇದೆ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೆ ಮೇಜರ್ 2 ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಮೊದಲಿಗೆ ಇಂದಿರಾ ಕಿಟ್ ನಲ್ಲಿ ಈಗ ನಿಮಗೆ ಗೊತ್ತಿರಬಹುದು, ಸರ್ಕಾರ 10 ಕೆಜಿ ಅಕ್ಕಿ ಇನ್ ಮುಂದೆ ಕೊಡಲ್ಲ, 5 ಕೆಜಿ ಅಕ್ಕಿ ಕೊಡ್ತಾರೆ. 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡ್ತಾರೆ. ಈ ಒಂದು ಇಂದಿರಾ ಕಿಟ್ ನಲ್ಲಿ 5 ಕೆಜಿ ಅಕ್ಕಿ ಬದಲಾಗಿ 5 ಪದಾರ್ಥಗಳನ್ನ ಇರಲಾಗುತ್ತೆ, ಅಂದ್ರೆ 5 ಪದಾರ್ಥಗಳನ್ನ ಕೊಡಲಾಗುತ್ತೆ ಅಂತ ಹೇಳಲಾಗಿತ್ತು. ಅದರಲ್ಲಿ ಅಡುಗೆ ಎಣ್ಣೆ ಇತ್ತು, ಉಪ್ಪು, ಸಕ್ಕರೆ, ತೊಗರಿಬೇಳೆ, ಹೆಸರು ಕಾಳು, ಈ 5 ಪದಾರ್ಥಗಳನ್ನ ಕೊಡೋದಾಗಿ ಘೋಷಣೆಯನ್ನ ಮಾಡಿದ್ದರು. ಆದ್ರೆ ವೀಕ್ಷಕರೇ, ಈಗ ಹೆಸರು ಕಾಳು ಕೊಡೋದಿಲ್ಲ, ಅಂದ್ರೆ ಹೆಸರು ಕಾಳು ಆ ಒಂದು ವಿತರಣೆಗೆ ಬ್ರೇಕ್ ಹಾಕಲಾಗಿದೆ. ಸೊ ಈ ಒಂದು ಹೆಸರು ಕಾಳಿನ ಬದಲಾಗಿ ಈಗ 1 ಕೆಜಿ ಹೆಸರು ಕಾಳು ಬೆಲೆ, 1 ಕೆಜಿ ತೊಗರಿ ಬೇಳೆ ಬೆಲೆ ಕಂಪೇರ್ ಮಾಡಿದ್ರೆ ತೊಗರಿ ಬೇಳೆ ಒಂದು ಬೆಲೆ ಜಾಸ್ತಿ ಇದೆ. ಸೊ ಇಲ್ಲಿ ಏನಾಗಿದೆ, ಹೆಸರು ಕಾಳಿನ ಬದಲಾಗಿ ತೊಗರಿ ಬೇಳೆ ಹೆಚ್ಚುವರಿಯಾಗಿ ವಿತರಣೆ ಮಾಡೋದಕ್ಕೆ ಸರ್ಕಾರ ಇಲ್ಲಿ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ವೀಕ್ಷಕರೇ. ಇಲ್ಲಿ ಯಾವ ತರ ಅಂದ್ರೆ, ನಿಮ್ಮ ಒಂದು ಕಾರ್ಡ್ನಲ್ಲಿ ಇಬ್ಬರು ಇದ್ದರೆ, ಇಬ್ಬರು ಸದಸ್ಯರು ಇದ್ದರೆ ಅವರಿಗೆ 500 ಗ್ರಾಮ್ ಒಂದು ಕಿಟ್ ಅಲ್ಲಿ ಕೊಡಲಾಗ್ತಾ ಇತ್ತು ಹೆಸರು ಕಾಳು. ಆದ್ರೆ ಅದರ ಬದಲಾಗಿ 250 ಗ್ರಾಮ್ ತೊಗರಿ ಬೇಳೆ ಹೆಚ್ಚುವರಿ ಕೊಡಲಾಗುತ್ತೆ. ಅದೇ ತರ 4, 3 ಜನ ಇದ್ರೆ ಅಂತ ಕುಟುಂಬಕ್ಕೆ 1 ಕೆಜಿ ಹೆಸರು ಕಾಳು ಬದಲಾಗಿ ಅರ್ಧ ಕೆಜಿ ತೊಗರಿ ಬೇಳೆಯನ್ನ ಹೆಚ್ಚುವರಿಯಾಗಿ ಕೊಡಲಾಗುತ್ತೆ. ಇನ್ನು 5ಕ್ಕಿಂತ ಹೆಚ್ಚು ಸದಸ್ಯರು ಇದ್ದರೆ ಅಂತ ಕುಟುಂಬಕ್ಕೆ ಇಲ್ಲಿ 1.5 ಕೆಜಿ ಹೆಸರು ಕಾಳು ಕೊಡ್ತಾ ಇದ್ರು. ಆ ಒಂದು ಕುಟುಂಬಕ್ಕೆ 750 ಗ್ರಾಂ ಹೆಚ್ಚುವರಿಯಾಗಿ ತೊಗರಿ ಬೇಳೆಯನ್ನ ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಎರಡನೇ ಮೇಜರ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಯಾರಾದ್ರೂ ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡಿದ್ರೆ ಅಂತವರ ಕಾರ್ಡು 6 ತಿಂಗಳವರೆಗೂ ಬಂದಾಗುತ್ತೆ. 6 ತಿಂಗಳವರೆಗೂ ಅವರಿಗೆ ರೇಷನ್ ಕೂಡ ವಿತರಣೆ ಮಾಡೋದಿಲ್ಲ. ಹೌದು ವೀಕ್ಷಕರೇ, ಈಗ ಕಾಳಸಂತೆಯಲ್ಲಿ ಇನ್ ಮುಂದೆ ಏನಾದ್ರೂ ಈ ತರ ಸರ್ಕಾರದಿಂದ ಬರೋ ಪದಾರ್ಥಗಳನ್ನ ನೀವೇನಾದ್ರೂ ಮಾರಾಟ ಮಾಡಿದ್ರೆ, ಅದನ್ನ ಕೂಡಿಟ್ಟು ಏನಾದ್ರೂ ಅಂಗಡಿಗಳಲ್ಲಿ ಮಾರಾಟ ಮಾಡಿದ್ದು ಕಂಡು ಬಂದಲ್ಲಿ ಅಧಿಕಾರಿಗಳು ನಿಮ್ಮ ಕಾರ್ಡನ್ನ ಸೀಸ್ ಮಾಡ್ತಾರೆ. 6 ತಿಂಗಳವರೆಗೂ ನಿಮಗೆ ಪಡಿತರ ವಿತರಣೆ ಇರೋದಿಲ್ಲ. 6 ತಿಂಗಳವರೆಗೂ ಪಡಿತರವನ್ನ ಬಂದ್ ಮಾಡಲಾಗುತ್ತೆ ಇಂತಹ ಒಂದು ಕೆಲಸ ಮಾಡಿದ್ರೆ. ಹೀಗಾಗಿ ಯಾರು ಕೂಡ ಹಣಕ್ಕಾಗಿ ಪಡಿತರವನ್ನ ಮಾರಾಟ ಮಾಡಬೇಡಿ ಅಂತ ಇಲ್ಲಿ ಸರ್ಕಾರ ಸ್ಟ್ರಿಕ್ಟ್ ಆಗಿ ಹೇಳಿದೆ. ಸರ್ಕಾರ ಕೊಡುವ ಪದಾರ್ಥಗಳನ್ನ ಮನೆಗೋಸ್ಕರ ಬಳಸಬೇಕು ಹೊರತು ಹಣಕ್ಕಾಗಿ ಬೇರೆಯವರಿಗೆ ಮಾರಾಟ ಮಾಡುವಂತಿಲ್ಲ. ಒಂದು ವೇಳೆ ಕಂಡು ಬಂದಲ್ಲಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಇನ್ನು ವೀಕ್ಷಕರೇ, ಈಗಾಗಲೇ 4 ಲಕ್ಷಕ್ಕೂ ಹೆಚ್ಚು ಕಾರ್ಡುಗಳನ್ನ BPL ಇಂದ APL ಕಾರ್ಡ್ಗೆ ವರ್ಗಾವಣೆ ಮಾಡಲಾಗ್ತಾ ಇದೆ. ಕೆಲವೊಬ್ಬರು ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಇದ್ದವರು ಕೂಡ ಇಲ್ಲಿ BPL card ಯೋಜನೆ ಲಾಭ ಪಡೆದುಕೊಂಡವರಿಗೆ ಸರ್ಕಾರ ದಂಡ ಹಾಕಲು ಕೂಡ ನಿರ್ಧಾರ ಮಾಡಿದೆ. ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಅನ್ನಭಾಗ್ಯ ಅಕ್ಕಿ ರೇಟ್ ಅನ್ನ ಮುಕ್ತ ಮಾರುಕಟ್ಟೆ ಬೆಲೆಯಲ್ಲಿ ಲೆಕ್ಕ ಹಾಕಿ ವಸೂಲಿ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಕರ್ನಾಟಕದಲ್ಲಿ ಮತ್ತೆ ಭಾರಿ ಒಂದು ಚಳಿ ಪ್ರಮಾಣ ಜಾಸ್ತಿ ಆಗಿದೆ. ಹೌದು, ಈ ಒಂದು 8 ಜಿಲ್ಲೆಗಳಲ್ಲಿ ಹೆಚ್ಚು ಒಂದು ಚಳಿ ಆಗಲಿದೆ. ಅಂದ್ರೆ ಸಂಜೆ 7-8 ಗಂಟೆ ನಂತರ ಮನೆಯಿಂದ ಹೊರಗಡೆ ಹೋದರೆ ಶೀತ ಗಾಳಿ, ವಿಂಟರ್ ಅಂದ್ರೆ ದಿನೇ ದಿನೇ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗ್ತಾ ಇದೆ. ಹೌದು, ಕರ್ನಾಟಕದಲ್ಲಿ ಇನ್ನು 4 ದಿನಗಳವರೆಗೂ ಶೀತ ಗಾಳಿಯ ಪ್ರಮಾಣ ಜಾಸ್ತಿ ಇರಲಿದೆ. ಜನರು ಎಚ್ಚರಿಕೆಯಿಂದ ಇರಬೇಕು ಅಂತ ಹವಾಮಾನ ಇಲಾಖೆ ವಾರ್ನಿಂಗ್ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಅಂದ್ರೆ ಯಾವೆಲ್ಲ ಜಿಲ್ಲೆಗಳಲ್ಲಿ ಹೆಚ್ಚು ಒಂದು ಚಳಿ ಬೀಸಲಿದೆ ವೀಕ್ಷಕರೇ? ಇಲ್ಲಿ ಮುಖ್ಯವಾಗಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಅಂದ್ರೆ ಬೀದರು, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಕಲಬುರಗಿ, ಗದಗ, ಧಾರವಾಡ ಈ ಭಾಗದಲ್ಲಿ ಹೆಚ್ಚು ಒಂದು ಚಳಿ ಪ್ರಮಾಣ ಕಂಡು ಬಂದಿದೆ ವೀಕ್ಷಕರೇ. ಇಲ್ಲಿ ಸಂಜೆ ಆಗ್ತಾ ಇದ್ದಂತೆ ಡಿಗ್ರಿ 6 ಡಿಗ್ರಿಯಷ್ಟು ಕಡಿಮೆ ಆಗುವ ಸಾಧ್ಯತೆ ಇದೆ. ಅಂದ್ರೆ ವೀಕ್ಷಕರೇ, ಬಿಸಿಲಿನ ಪ್ರಮಾಣದಲ್ಲಿ 28-30% ಇರುತ್ತೆ. ಆದ್ರೆ ಸಂಜೆ ಹೊತ್ತಿಗೆ ಇದು ದಿಢೀರನೆ ಇಳಿಕೆಯಾಗಿ 6, 8, 10 ಡಿಗ್ರಿ ಆಗ್ತಾ ಇದೆ. ಸೊ ಇಲ್ಲಿ ತೀವ್ರ ಶೀತ ಅಲೆಯ ಪರಿಸ್ಥಿತಿ ಕಾರಣವಾಗ್ತಾ ಇದೆ. ಮತ್ತೆ ಬೆಳಿಗ್ಗೆ ವೇಳೆ ದಟ್ಟವಾದ ಮಂಜು, ಬೆಳಿಗ್ಗೆ ವಾಕಿಂಗ್ ಹೋಗುವವರು ಕೂಡ ಏನಾದ್ರೂ ನಿಮಗೆ ಆ ಒಂದು ಉಸಿರಾಟದ ಸಮಸ್ಯೆ ಇದ್ರೆ, ಅಥವಾ ನಿಮಗೆ ಏನಾದ್ರೂ ಒಂದು ನಿಮೋನಿಯಾ ಸಮಸ್ಯೆ ಇದ್ರೆ, ಅಥವಾ ನಿಮಗೆ ನೆಗಡಿ ಕೆಮ್ಮು ಸಮಸ್ಯೆ ಇದ್ರೆ ಬೆಳಿಗ್ಗೆ ಎದ್ದು ವಾಕಿಂಗ್ ಹೋಗುವುದನ್ನ ತಪ್ಪಿಸಿ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಯಾವ ತರ ನೀವು ಕೂಡ ಉಚಿತ ಗ್ಯಾಸ್ ಸಿಲಿಂಡರ್ ಪಡೆದುಕೊಳ್ಳಬಹುದು. ಹೌದು ವೀಕ್ಷಕರೇ, ಉಜ್ವಲ ಯೋಜನೆಯಡಿಯಲ್ಲಿ ಬಿಪಿಎಲ್ ಕುಟುಂಬಗಳಿಗೆ ಉಚಿತ ಎಲ್ಪಿಜಿ ಗ್ಯಾಸ್ ಸಂಪರ್ಕ ಕೊಡೋ ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ಇದಕ್ಕೆ ಬಿಪಿಎಲ್ ಕಾರ್ಡ್ ನೀವು ಒಂದು ಕಡ್ಡಾಯವಾಗಿ ಹೊಂದಿರಬೇಕು. ಮತ್ತೆ ಇಲ್ಲಿ ಮುಖ್ಯವಾಗಿ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೂ ಕೂಡ ಇದು ಯೋಜನೆ ಬರುತ್ತೆ. ಮುಖ್ಯವಾಗಿ ನೀವು ಇಲ್ಲಿ ಮೊದಲು ಸಿಲಿಂಡರ್ ಉಚಿತವಾಗಿ ಪಡೆದುಕೊಳ್ಬಹುದು. ಅಂದ್ರೆ ಪ್ರತಿ ವರ್ಷ 12 ಸಿಲಿಂಡರ್ ಸರ್ಕಾರದಿಂದ ಸಿಗುತ್ತೆ. ಅದರಲ್ಲಿ ಮೊದಲ ಸಿಲಿಂಡರ್ ಉಚಿತವಾಗಿರುತ್ತೆ ಉಜ್ವಲ ಯೋಜನೆಯಡಿಯಲ್ಲಿ. ಮತ್ತು 12 ಸಿಲಿಂಡರ್, 11 ಸಿಲಿಂಡರ್ಗೂ ಕೂಡ ಇಲ್ಲಿ 300 ರೂಪಾಯಿ ಸಬ್ಸಿಡಿ ಕೂಡ ಇಲ್ಲಿ ಉಜ್ವಲ ಯೋಜನೆ ಕುಟುಂಬಗಳಿಗೆ ಕೊಡಲಾಗುತ್ತೆ ವೀಕ್ಷಕರೇ. ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಆಧಾರ್ ಕಾರ್ಡ್ ಇರಬೇಕು, ಬಿಪಿಎಲ್ ಅಥವಾ ಅಂತ್ಯೋದಯ ಕಾರ್ಡ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು ಮತ್ತು ಮೊಬೈಲ್ ನಂಬರ್ ಕೂಡ ನೀವು ಕೊಡಬೇಕಾಗುತ್ತೆ. ಅರ್ಜಿ ಹಾಕಲು ನೀವು ಪಿಎಂ ಉಜ್ವಲ ಯೋಜನಾ ಫಾರ್ಮ್ ಅನ್ನ ಭರ್ತಿ ಮಾಡಬೇಕು. ವೆರಿಫಿಕೇಶನ್ ಆಗುತ್ತೆ. 5ರಿಂದ 7 ದಿನಗಳ ಒಳಗೆ ಕನೆಕ್ಷನ್ ಅಪ್ರೂವ್ ಆಗುತ್ತೆ. ಉಚಿತ ಸಿಲಿಂಡರ್ ಮತ್ತು ಕನೆಕ್ಷನ್ ಕೂಡ ನಿಮ್ಮ ಮನೆಗೆ ಬಂದು ಕೊಡಲಾಗುತ್ತೆ ವೀಕ್ಷಕರೇ. ಹೌದು, ಸಿಲಿಂಡರ್ ರಿಫಿಲ್ ಮಾಡಿದ ಮೇಲೆ ಸಬ್ಸಿಡಿ ಕೂಡ ನಿಮ್ಮ ಖಾತೆಗೆ ಡೈರೆಕ್ಟ್ ಆಗಿ ಬರುತ್ತೆ. ನೀವು ಅರ್ಜಿ ಹಾಕುವಾಗ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತೀರಲ್ಲ, ಆ ಒಂದು ಅಕೌಂಟ್ಗೆ 300 ರೂಪಾಯಿ ಸಬ್ಸಿಡಿ ಕೂಡ ಇಲ್ಲಿ ಬರಲಿದೆ ವೀಕ್ಷಕರೇ. ಬಿಪಿಎಲ್ ಕಾರ್ಡ್ ಇದ್ದರೆ ಪಿಎಂ ಉಜ್ವಲ ಯೋಜನೆ ಮೂಲಕ ಉಚಿತ ಎಲ್ಪಿಜಿ ಕನೆಕ್ಷನ್ ನೀವು ಪಡೆದುಕೊಳ್ಳಬಹುದು. ಉಜ್ವಲ ಯೋಜನೆ ಅಡಿಯಲ್ಲಿ ನೀವು ಮೊದಲ ಒಂದು ಸಿಲಿಂಡರ್ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಪಡೆದುಕೊಳ್ಳಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನು ನೀವು ಕೂಡ ಹತ್ತಿರದ HP gas agency ಅಥವಾ Indian gas agency, Bharat gas agency ಹೋಗಿ ಅಲ್ಲಿ ಉಜ್ವಲ ಯೋಜನಾ ಫಾರ್ಮ್ ಇರುತ್ತೆ. ಅಲ್ಲಿ ಆಧಾರ್ card, ration card, bank passbook, ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಟ್ಬಿಟ್ಟು ನೀವು ಅಲ್ಲಿ ಒಂದು ಅಪ್ಲಿಕೇಶನ್ ಫಿಲ್ ಮಾಡಿ ಅದನ್ನ ಕೊಟ್ಟರೆ ನಂತರ ವೆರಿಫಿಕೇಶನ್ ಆದ್ಮೇಲೆ ನಿಮಗೆ ಒಂದು ಉಜ್ವಲ ಯೋಜನೆಯಲ್ಲಿ ಫಾರ್ಮ್ ಕೂಡ ಸಿಗಲಿದೆ. ಬನ್ನಿ, ಈಗ ಮತ್ತೊಂದು ಬಿಗ್ ಸಿಹಿ ಸುದ್ದಿ ಕೂಡ ಬರ್ತಾ ಇದೆ ವೀಕ್ಷಕರೇ. ಬಂಗಾರದ ಬೆಲೆಯಲ್ಲಿ ಭಾರಿ ಒಂದು ಇಳಿಕೆ ಆಗಿದೆ. ಹೌದು, ಸದ್ಯಕ್ಕೆ ಬಂಗಾರ ಪ್ರಿಯರಿಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. 2 ದಿನದಲ್ಲಿ ಮತ್ತೆ ಈಗ ಕಂಟಿನ್ಯೂ ಆಗಿ ಬಂಗಾರ ಬೆಲೆ ಇಳಿಕೆ ಕಾಣ್ತಾ ಇದೆ. ಮತ್ತೆ ಈಗ 1740 ರೂಪಾಯಿ ಇಳಿಕೆ ಆಗಿದೆ. 1,25,400 ರೂಪಾಯಿ ಇತ್ತು 10 ಗ್ರಾಮ್ 24 ಕ್ಯಾರೆಟ್ ಚಿನ್ನ. ಈಗ 1,23,660 ರೂಪಾಯಿ ಆಗಿದೆ. ಹೌದು ವೀಕ್ಷಕರೇ, ಕಳೆದ 4 ದಿನಗಳಿಂದ ಬಂಗಾರದ ಬೆಲೆ 1700, 1500, 1300 ಇದೇ ತರ ಇಳಿಕೆ ಆಗ್ತಾ ಇತ್ತಾ 4500 ರೂಪಾಯಿ ಇಳಿಕೆ ಆಗಿದೆ. ಇನ್ನು ಬೆಳ್ಳಿ ದರವು ಕೂಡ ದಿಢೀರನೆ 5000 ರೂಪಾಯಿ ಅಷ್ಟು ಕುಸಿತ ಕಂಡಿದೆ. ಅಂದ್ರೆ 1,67,000 ರೂಪಾಯಿ ಇತ್ತು 1 ಕೆಜಿ ಬೆಳ್ಳಿ ದರ. ಈಗ 1 ಕೆಜಿ ಬೆಳ್ಳಿ ಈಗ 1,62,000 ರೂಪಾಯಿ ಆಗಿದೆ. ಅಂದ್ರೆ 5000 ರೂಪಾಯಿ ಇಲ್ಲಿ ಬೆಳ್ಳಿ ದರವು ಕೂಡ ಕುಸಿತವನ್ನ ಕಂಡಿರುವಂತದ್ದು ವೀಕ್ಷಕರೇ. ಇನ್ನು ನಕಲಿ ಅಥವಾ ನೀವು ಏನಾದ್ರೂ ಒಂದು ಡಿಜಿಟಲ್ ಗೋಲ್ಡ್ ಖರೀದಿ ಮಾಡ್ತಾ ಇದ್ರೆ ವೀಕ್ಷಕರೇ, ಅಂತ ನಕಲಿ ಅಪ್ಲಿಕೇಶನ್ಗಳಲ್ಲಿ ಯಾರು ಕೂಡ ಹಣವನ್ನ ಹಾಕಬೇಡಿ. ಪ್ಲೇಸ್ಟೋರ್ಗಳಲ್ಲಿ, ಆ್ಯಪ್ ಸ್ಟೋರ್ಗಳಲ್ಲಿ ತುಂಬಾನೇ ನಕಲಿ ಅಪ್ಲಿಕೇಶನ್ಗಳು ಬರ್ತಾ ಇದ್ದಾವೆ. ಡಿಜಿಟಲ್ ಗೋಲ್ಡ್ ಅಥವಾ ವರ್ಚುವಲ್ ಗೋಲ್ಡ್ ಖರೀದಿ ಮಾಡುವಂತೆ ನಿಮಗೆ ಆಕರ್ಷಕ ಆಫರ್ಗಳನ್ನು ಕೂಡ ಕೊಡ್ತಾರೆ. ಇದನ್ನ ನೀವೇನಾದ್ರೂ ಖರೀದಿ ಮಾಡಿದರೆ ಬಂಗಾರ ಏರಿಕೆ ಆಯ್ತಾ, ಅದರಲ್ಲೂ ಕೂಡ ನಿಮ್ಮ ಒಂದು ಹಣ ಏರಿಕೆ ಆದಂತೆ ತೋರಿಸುತ್ತೆ, ಒಂದು ತರ ಶೇರ್ ತರ. ಆದ್ರೆ ಇದೆಲ್ಲ ಕೂಡ ನಕಲಿ ಆಗಿರುತ್ತೆ ಅಂತ ಹೇಳಲಾಗಿದೆ. ಮತ್ತೆ ನೀವು ETF ಅಲ್ಲಿ ಅಥವಾ ನೀವು ಸೆಬಿ ರಿಜಿಸ್ಟರ್ಡ್ ETF ಅಲ್ಲಿ ಮಾತ್ರ ಗೋಲ್ಡ್ ಅನ್ನ ಬೈ ಮಾಡಬಹುದು, ಬೇರೆ ಕಡೆಗೆ ಮಾಡಬೇಡಿ ಅಂತ ಸೆಬಿ ಎಚ್ಚರಿಕೆ ಕೊಟ್ಟಿದೆ. ಬನ್ನಿ ವೀಕ್ಷಕರೇ, ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಹಣ ಹಾಕಿ ಆಡುವ ಎಲ್ಲ ಒಂದು ಆನ್ಲೈನ್ ಗೇಮ್ಸ್ ಗಳನ್ನ ಬ್ಯಾನ್ ಮಾಡಲಾಗಿದೆ ನಮ್ಮ ಭಾರತ ದೇಶದಲ್ಲಿ. ನಿಮ್ಮ ಹತ್ರನೂ ಕೂಡ ಈ ತರ ಅಪ್ಲಿಕೇಶನ್ಗಳು ಇದ್ದರೆ ಅದನ್ನ ಬೇಗನೆ ಡಿಲೀಟ್ ಮಾಡಿ. ಇಂಡಿಯಾದಲ್ಲಿ ಎಲ್ಲಾ ರಿಯಲ್ ಮನಿ ಆನ್ಲೈನ್ ಗೇಮ್ಸ್ ಗಳನ್ನ ಬ್ಯಾನ್ ಮಾಡಲಾಗಿದೆ. ಮತ್ತೆ ಯಾರಾದ್ರೂ ಈ ತರ ಅಪ್ಲಿಕೇಶನ್ ಗಳನ್ನ ರೆಡಿ ಮಾಡಿದ್ರೆ ಅವರಿಗೆ ಜೈಲು ದಂಡ ಕೂಡ ಹಾಕಲಾಗುತ್ತೆ. ಯಾರಾದ್ರೂ ಇದನ್ನ ಪ್ರಚಾರ ಮಾಡಿದ್ರು ಕೂಡ ಅವರಿಗೂ ಕೂಡ ಜೈಲು ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಯಾರಾದ್ರೂ ಇದರ ಬಗ್ಗೆ ಪ್ರಚಾರ ಮಾಡಿದರೆ ಅವರಿಗೆ 3 ವರ್ಷಗಳ ಕಾಲ ಜೈಲು ಶಿಕ್ಷೆ, 1 ಕೋಟಿ ದಂಡ ಕೂಡ ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಒಂದು ತುಂಬಾನೇ ಒಂದು ಕಠಿಣ ನಿಯಮಗಳನ್ನ ಆನ್ಲೈನ್ ಗೇಮ್ಗಳ ಮೇಲೆ ಹಾಕಲಾಗಿದೆ ಕೇಂದ್ರ ಸರ್ಕಾರದಿಂದ. ಎರಡನೇ ಬಾರಿ ಮತ್ತೇನಾದರೂ ತಪ್ಪು ಮಾಡಿದರೆ 5 ವರ್ಷ ಜೈಲು ಶಿಕ್ಷೆ, 2 ಕೋಟಿವರೆಗೂ ದಂಡವನ್ನ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ. ಯಾರಾದ್ರೂ ಇದನ್ನ ಅಡ್ವರ್ಟೈಸ್ಮೆಂಟ್ ಅಥವಾ ಇದನ್ನ ಪ್ರಚಾರ ಮಾಡಿದರೆ, ಯಾರಾದ್ರೂ ಈಗ ಯಾರೇ ಆಗಿರ್ಬೋದು, ಫಿಲ್ಮ್ ಸ್ಟಾರ್ ನಟರಾಗಿರ್ಬೋದು ಅಥವಾ ಕ್ರಿಕೆಟ್ ಪ್ಲೇಯರ್ಸ್ ಆಗಿರ್ಬೋದು, ಯಾರೇ ಆದ್ರೂ ಕೂಡ ಇನ್ಮುಂದೆ ಈ ತರ ಆನ್ಲೈನ್ ಬೆಟ್ಟಿಂಗ್ ಆಪ್ಸ್ ಗಳನ್ನ ಯಾರಾದ್ರೂ ಇಲ್ಲಿ ಪ್ರಚಾರ ಮಾಡಿದರೆ ಅವರಿಗೆ 2 ವರ್ಷ ಕೂಡ ಜೈಲು ಶಿಕ್ಷೆ ಮತ್ತು 50 ಲಕ್ಷ ರೂಪಾಯಿವರೆಗೂ ಕೂಡ ದಂಡವನ್ನ ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಸೊ ಯಾರು ಕೂಡ ಇಂಥ ಒಂದು ಅಪ್ಲಿಕೇಶನ್ ಗಳನ್ನ ಇದ್ರೆ ಡೌನ್ಲೋಡ್ ಮಾಡಿದ್ರೆ ಅದನ್ನ ಡಿಲೀಟ್ ಮಾಡಿ. ಸೊ ಯಾರು ಕೂಡ ಈ ತರ ಒಂದು ಗೇಮ್ಸ್ ಗಳನ್ನ ಆಡಬೇಡಿ ಅಂತ ಇಲ್ಲಿ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.